ಎಲ್ರಿಗೂ ಕೂಡ ನಮಸ್ಕಾರ, welcome back to the channel ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಸ್ಪೆಷಲ್ ವಿಡಿಯೋ ಅಂತಲೇ ಅನ್ಬೋದು. ಯಾಕಂದರೆ ಇಡೀ ಕರ್ನಾಟಕ ಜನತೆ ಎಲ್ಲರೂ ಕೂಡ ಕಾದು ಕುಳಿತು ವರ್ಷಕ್ಕೆ ಒಂದು ಬಾರಿ ದರ್ಶನನ ಪಡೆಯುವಂತಹ ಹಾಸನಾಂಬ ತಾಯಿಯ ದರ್ಶನನ ನಾನು ನಿಮ್ಮೆಲ್ಲರಿಗೂ ಕೂಡ ಮಾಡಿಸ್ತೀನಿ. ಸೊ ಬನ್ನಿ, ಇನ್ನು ತಡ ಮಾಡೋದು ಬೇಡ. ಮೇ ಬಿ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ. ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಸೊ ಆಲ್ಮೋಸ್ಟ್ ಒಂದು ಲೋಕ್ಲೆಟ್ಸ್ ಅಂತ ಈ ಹಾಸನವರು ಏನಂತ ಅಂದರೆ ನಾರ್ಮಲ್ ಡೇಸಲ್ಲಿ ಅವರು ಮಾರ್ನಿಂಗ್ ಟು ಈವ್ನಿಂಗ್ ಹೋಗೋದೇ ಇಲ್ಲ. ಅವ್ರು ಹೋಗೋದು ಬೆಳಗಿನ ಜಾವ ಹೋಗ್ತಾರೆ, ಇಲ್ಲ ನೈಟ್ ಟೈಮ್ ದೇವ್ರನ್ನ ನೋಡೋದಕ್ಕೆ ಅಂತ ಹೋಗ್ತಾರೆ. ಸೊ ನಾವು ಕೂಡ ಅಷ್ಟೇ ಬೆಳಗ್ಗೆ 4 ಗಂಟೆಗೆ ಎಲ್ಲ ಸ್ನಾನ ಎಲ್ಲ ಮಾಡಿಕೊಂಡು ನಾವು 4:30 4:45 ಹಂಗೆ ಹೋದ್ವಿ. ತುಂಬ ಕ್ಯೂ ಇದ್ದೇ ಇರುತ್ತೆ ಆ್ಯಸ್ ಯೂಶುವಲ್. ಯಾವಾಗ್ಲೂ ಪ್ರತಿ ವರ್ಷ ನಾನು ನೋಡಿರೋ ಥರ ನಾನು ಹಾಸನಾಂಬ ತಾಯಿನ ನೋಡ್ತಾ ಇರೋದು 7 ಇಯರ್ಸಿಂದ ನೋಡ್ತಾ ಇದ್ದೀನಿ. ಸೊ ಆ 7 ಇಯರ್ಸಲ್ಲೂ ಕೂಡ ತುಂಬ ರಶ್ ಇದ್ದೇ ಇರುತ್ತೆ. ಸೊ ಈ ಬಾರಿನೂ ಅಷ್ಟೇ ತುಂಬ ರಶ್ ಇದ್ದೇ ಇತ್ತು. ಆದರೆ ಈ ಬಾರಿಯಲ್ಲಿ ಏನಾಗಿತ್ತು ಅಂತ ಅಂದರೆ ತುಂಬ ಯೂನಿಫಾರ್ಮ್ ಆಗಿ ಕ್ಲೀನಾಗಿ ಮ್ಯಾನೇಜ್ಮೆಂಟ್ ತುಂಬ ಚೆನ್ನಾಗಿತ್ತು. ಪ್ರತಿ ಬಾರಿ ಮ್ಯಾನೇಜ್ಮೆಂಟ್ ಚೆನ್ನಾಗಿರಲಿಲ್ಲ, ಬಟ್ ಈ ಸರಿ ತುಂಬ ಚೆನ್ನಾಗಿತ್ತು ಅಂತಲೇ ಅನ್ಬೋದು. ಸೊ ಡೆಕೋರೇಷನ್ನು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಅಂದರೆ ಈ ರೀತಿಯಾದಂತಹ ಒಂದು ಬ್ಯಾಚು 3 ಬ್ಯಾಚಸ್ ಇರುತ್ತೆ. ಇಲ್ಲಿ ಒಂದು ಬ್ಯಾಚು, ಹಿಂದೆ ಒಂದು ಬ್ಯಾಚು, ಮತ್ತು ಒಳಗೊಂದು ಬ್ಯಾಚು, 3 ಬ್ಯಾಚ್ ಇರುತ್ತೆ. ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ಕಳಿಸ್ತಾರೆ. ಸೊ ಒಳಗಡೆನೂ ಅಷ್ಟೇ ತುಂಬ ಚೆನ್ನಾಗಿ ಡೆಕೋರೇಷನ್ ಅಂತೂ ತುಂಬ ಅದ್ಭುತವಾಗಿ ಮಾಡಿದರು. ಆ ದೀಪ ಎಲ್ಲ ತುಂಬ ಚೆನ್ನಾಗಿತ್ತು, ತುಂಬ ಬ್ಲೆಸ್ಡ್ ಅಂತ ಅನ್ನಿಸ್ತು. ಹಾಗೆ ಕ್ಯೂ ಅಲ್ಲೂ ಹೋಗ್ಬೇಕಾದ್ರೂ ಅಷ್ಟೇ, ನೀವು ಇನ್ ಕೇಸ್ ಯಾರಾದರೂ ಬಂದ್ರೂ ಅಷ್ಟೇ ತುಂಬ ಪೇಷನ್ಸಲ್ಲಿ ಹೋಗಬೇಕು. ನಾವು 5 ಗಂಟೆಗೆ ನಿಂತವರು, ನಮಗೆ ದರ್ಶನ ಸಿಕ್ಕಿದ್ದೆ 7:30, 7:45 ಹಂಗೆ ನಮಗೆ ದರ್ಶನ ಸಿಕ್ಕಿದ್ದು. ಅದಾದಮೇಲೆ ಪ್ರಸಾದನೂ ಅಷ್ಟೇ ತೊಗೊಬೇಕಾದ್ರೂ ತುಂಬ ಕ್ರೌಡಿತ್ತು, ನೋಡಿಕೊಂಡು ತೊಗೊಬೇಕು. ನೋಡಿ ಅಷ್ಟು ಕಷ್ಟಪಟ್ಟು ಬಂದಿರ್ತೀವಿ, ಎಷ್ಟು ಬೇಗ ಬೇಗ ಕಳಿಸ್ತಿದ್ದಾರೆ. ಓಕೆ, ದರ್ಶನ ಸಿಕ್ಕಿದ್ರೆ ಸಾಕು, ಪುಣ್ಯ ಅಂತಲೇ ಅನ್ಬೋದು. ಯಾಕಂದರೆ ವರ್ಷಕ್ಕೊಂದ್ಸಲಿ ನಮ್ಮ ಥರನೇ ಎಲ್ಲರಿಗೂ ಆಸೆ ಇರುತ್ತಲ್ವ ಬಂದು ನೋಡ್ಕೊಂಡು ಹೋಗಬೇಕು ಅಂತ. ಸೊ ಅದೇ ರೀತಿ ಎಲ್ಲರೂ ಕೂಡ ಬಂದು ನೋಡ್ಕೊಂಡು ಹೋದರು. ಹಾಗೆ ಬೆಳಿಗ್ಗೆ ಅಂದ ಮಾತ್ರಕ್ಕೆ ಕಮ್ಮಿ ಜನ ಇರ್ತಾರೆ ಅಂತ ಅಲ್ಲ, ಬೆಳಿಗ್ಗೆ ಅಂತ ಅಂದರೆ ನಮ್ಗೆ ಪೇಷನ್ಸ್ ಇರುತ್ತೆ, ಪೇಷನ್ಸ್ ಲೆವೆಲ್ ಕದಡಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾವು ಬೆಳಗಿನ ಜಾವ ಹೋಗೋದು. ಮಧ್ಯಾಹ್ನ ಈವ್ನಿಂಗ್ ಆದರೆ ಅಲ್ಲಲ್ಲೇ ಅಲ್ಲಲ್ಲೇ ಜಗಳಗಳು ಮಾತುಕತೆಗಳು ಆಗ್ಬಿಡುತ್ತೆ. ಸೊ ದೇವ್ರ ದರ್ಶನ ನೀಟಾಗಿ ಆಗಲ್ಲ ಅಂತ ಅನ್ನೋ ಒಂದು ಕಾರಣಕ್ಕೆ.
ಮಾರ್ನಿಂಗ್ ಹೋದರೆ ತುಂಬ ಪೇಷನ್ಸಲ್ಲಿ ಕಾಮಾಗಿ ದೇವ್ರ ದರ್ಶನನ ಮಾಡ್ಕೊಬೋದು ಅಂತ ನಾವು ಹೋಗ್ತೀವಿ. ಸೊ ನೋಡಿ, ಫೈನಲಿ ನಮ್ಮ ಹಾಸನಾಂಬೆ ಇದೆ. ಸೊ ವೀಡಿಯೋ ಮತ್ತು ಫೋಟೋ ತೆಗಿಲಿಕ್ಕೆ ಬಿಡ್ತಾ ಇರಲಿಲ್ಲ. ಸೊ ಆದ್ರೂ ಒಂದು ಪುಟ್ಟ ಗ್ಲಿಮ್ಸ್ ಆದರೂ ನಿಮಗೆಲ್ಲರಿಗೂ ತೋರಿಸ್ಬೇಕು ಅಂತ ನಾನು ಮಾಡ್ಕೊಂಬಂದಿದ್ದೀನಿ. ಇದೇ ಹಾಸನಾಂಬ ತಾಯಿ. ಸೊ ನಿಮಗೆಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ, ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ಒಂದು ಪುಟ್ಟ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ರಸಾದನೂ ತಗೊಂಡು ಬ್ಲೆಸ್ಡ್ ಆಗಿ ನಾವು ಹೊರಗಡೆ ಬಂದ್ವಿ ಅಂತಲೇ ಹೇಳ್ಬೋದು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ನೀವು ನಿಮ್ಮ ಫ್ಯಾಮಿಲಿ ಎಲ್ಲರ ಜೊತೆನೂ ಬಂದು ಬ್ಲೆಸ್ಸಿಂಗ್ಸ್ನ ತೊಗೊಂಡೋಗಿ. Thank you so much. Bye bye.